ಹಲೋ, ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಇನ್ನೇನು ಹಬ್ಬಗಳ ಸರಣಿ ಆರಂಭ ಆಗ್ತಾ ಇದೆ. ಮೊದಲು ಬರುವಂಥದ್ದು ನಾಗರ ಪಂಚಮಿ ಹಬ್ಬ. ನಾಗರ ಪಂಚಮಿ ಹಿಂದಿನ ಕಾಲದಲ್ಲೆಲ್ಲ ನನಗೆ ವೈಯಕ್ತಿಕವಾಗಿ ಈ ಹಬ್ಬ ಬಂದ್ರೆ ಒಂದು ರೀತಿಯ ಹೆದರಿಕೆ. ಯಾಕಂತಂದ್ರೆ ನಾಗಾರಾಧನೆ ಅಂತಂದ್ರೆ ನಮ್ಮ ಭಾಗದಲ್ಲಿ ಅದಕ್ಕೆ ವಿಶೇಷವಾದಂತಹ ಮಹತ್ವ ಇದೆ. ಆದ್ರೆ ನನಗೆ ವೈಯಕ್ತಿಕವಾಗಿ ತುಂಬಾ ಹೆದರಿಕೆನೇ ಇತ್ತು ಅದ್ರ ಬಗ್ಗೆ. ಬಟ್ ಈ ನಾಗಾರಾಧನೆ ಬಗ್ಗೆ ಸಂಪೂರ್ಣವಾಗಿ ನನ್ನ ಚಿಂತನೆ ಬದಲಾಗಿದ್ದು ಒಂದು ಕೃತಿಯನ್ನು ಓದಿದ ನಂತರ. ಲುಕ್ಸ್ ಲೈಕ್ 2013-14ನೇ ಇಸ್ವಿನಲ್ಲಿ ನನ್ನ ಸ್ನೇಹಿತರಾದಂತಹ ಉರಗ ತಜ್ಞರು ಗುರುರಾಜ್ ಸನಿಲ್ ಅವರ ಕೃತಿ ನಾಗಬೀದಿಯೊಳಗಿಂದ ಓದುವಂತ ಅವಕಾಶ ನನಗೆ ಸಿಕ್ಕಿತ್ತು. ಒಂದಿಷ್ಟು ದಪ್ಪದ ಪುಸ್ತಕ, ಒಂದ್ ವಾರದಲ್ಲಿ ಓದ್ ಮುಗಿಸಿದ್ದೇನೆ. ಆಗ ನಾನು ಟೆಲಿವಿಷನ್ ಅಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಆ ಕೃತಿಯ ಮೇಲೆ 3 ಗಂಟೆ ಲೈವ್ ಕಾರ್ಯಕ್ರಮವನ್ನ ಮಾಡಿದ್ದೆ. ಎಂತ ಅದ್ಭುತವಾದಂತ ಕೃತಿ ಅಂತಂದ್ರೆ, ನಾಗಾರಾಧನೆ ಬಗ್ಗೆ ಇದ್ದಂತ ನನ್ನಲ್ಲಿ ಏನ್ ಪರ್ಸೆಪ್ಷನ್ ಇತ್ತಲ್ಲ, ಅದು ಕಂಪ್ಲೀಟ್ ಬದಲು ಮಾಡಿದ ಕೃತಿ ಅಂತಿದ್ರೆ ಅದು ನಾಗಬೀದಿಯೊಳಗಿಂದ. ಅದರಲ್ಲಿ ಎಷ್ಟು ಚೆನ್ನಾಗಿ ಅವರು ನಾಗನಡೆ, ನಾಗಬೀದಿ, ನಾಗದೋಷ, ಆಚರಣೆಗಳು, ಹಿಂದಿನ ಕಾಲದ ಆಚರಣೆಗಳು, ನಂಬಿಕೆಗಳು, ಮೂಢನಂಬಿಕೆಗಳು, ನೈಜ ನಾಗನ ಕಂಡ್ರೆ ನಾವು ಯಾಕೆ ಹೆದರ್ತೇವೆ, ನಾವು ನಿಜವಾಗಿ ಪೂಜೆ ಮಾಡ್ತಾ ಇರುವಂತಹ ನಾಗ ಯಾರು ಹಾಗಾದ್ರೆ, ಇದೆಲ್ಲವನ್ನು ಎಷ್ಟು ಸುಂದರವಾಗಿ ಅವರ ಅನುಭವದ ಸಹಿತ ವಿವರಣೆ ಕೊಟ್ಟಿದ್ದಾರೆ ಅಂತಂದ್ರೆ ಅದನ್ನ ಓದಿ ನಾನು ದಂಗಾಗ್ಬಿಟ್ಟೆ. ಮತ್ತೆ ಎಷ್ಟೋ ಜನರಿಗೆ ಈ ಪುಸ್ತಕವನ್ನು ಓದಲೇಬೇಕು ಅಂತ ಸಜೆಷನ್ ಕೂಡ ಖಂಡಿತವಾಗಿಯೂ ಕೊಟ್ಟಿದ್ದೇನೆ. ಇದರಲ್ಲಿ ಅವರು ತುಂಬಾ ತುಂಬಾ ಚೆನ್ನಾಗಿ ನನಗೆ ವೆರಿ ಇಂಪಾರ್ಟೆಂಟ್ಲಿ ನಾಗಾರಾಧನೆ ಅಂತಂದ್ರೆ ನಿಸರ್ಗಾರಾಧನೆ ಅದು ಹೇಗೆ ಅನ್ನೋದನ್ನ ನಿರೂಪಿಸ್ತಾರೆ. ಅನಾವಶ್ಯಕ ಹೆದರಿಕೆ ಬೇಡ ಅನ್ನೋದನ್ನ ಹೇಳ್ತಾರೆ. ಅದರ ಜೊತೆಗೆ ಪ್ರತಿ ಒಂದು ವಿಷಯಕ್ಕೂ ಕೂಡ ವೈಜ್ಞಾನಿಕ ಪುರಾವೆಯನ್ನ ಕೊಡ್ತಾ ಯಾರ ಭಾವನೆಗೂ ಧಕ್ಕೆ ಬಾರದ ಹಾಗೆ ಅದರಲ್ಲಿ ವಿಶ್ಲೇಷಣೆಯನ್ನ ಮಾಡ್ತಾ ಹೋಗ್ತಾರೆ. ಈ ಕೃತಿಯನ್ನ ಖಂಡಿತವಾಗಿಯೂ ಓದಿ ನೀವು ಕೂಡ ಎನ್ಲೈಟನ್ ಆಗ್ತೀರಿ, ಮತ್ತೆ ನಿಮ್ಮ ಸುತ್ತಮುತ್ತಲಿನವರಿಗೆ ಈ ಪುಸ್ತಕವನ್ನ ಓದೋದಕ್ಕೆ ಹೇಳಿ. ಎಲ್ರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.